ಲಕ್ಷ ಲಕ್ಷ ಸಂಪತ್ತು ಸಿಕ್ಕರಷ್ಟು ಸಂತೋಷ ಆಗೋದಿಲ್ಲ, ಅಷ್ಟು ಆನಂದ ಆಗ್ತದೆ ಮನುಷ್ಯ. ಇದು ದೇಹದ ಹಸಿವ ಹಿಂಗಿತು ಅಂದ್ರೆ ಮನುಷ್ಯನಿಗೆ ತೃಪ್ತಿ ಅಂತ ಆಗ್ತದೆ. ಅದು ಬಹಳ ಅದ್ಭುತ ಅನುಭವ ಮನುಷ್ಯನಿಗೆ. ಎಲ್ಲ ಮನೆಯೆಲ್ಲ ಬಹಳ ದೊಡ್ಡದು, ಮನೆಯಲ್ಲಿ ಸಾಕಷ್ಟು ಸಂಪತ್ತ, ಆದರೆ ಹಸಿವನೂ ಇಲ್ಲ, ನೀರಡಿಕೆನೂ ಇಲ್ಲ. ಹಸಿವಿದ್ರೆ ಅನ್ನದ ತೃಪ್ತಿ, ಸಂತೋಷ. ನೀರಡಿಕೆ ಇದ್ರೆ ನೀರಿನ ಆನಂದ. ಎರಡೂ ಇರದೆ ಇದ್ರೆ ಮನುಷ್ಯ ಇಷ್ಟೆಲ್ಲ ಸಂಪತ್ತ ಗಳಿಸಿಯೋ ಅನುಭವ, ಸಂತೋಷದ ಅನುಭವ ಕಳೆದುಕೊಳ್ತಾನಾತ. ಬೇಕು ಮನುಷ್ಯ ಒಂದಿಷ್ಟು ಕಣ್ತುಂಬ ಒಂದಿಷ್ಟು ಮಲಗದ ಅಂದ್ರೆ, ಹೊಟ್ಟೆ ತುಂಬ ಒಂದಿಷ್ಟು ಅನ್ನ ಉಂಡ ಅಂದ್ರೆ ಏನಾನಂದ, ಎಂಥ ಆನಂದ. ಆ ಆನಂದಕ್ಕ ಲಕ್ಷ ಸಿಕ್ಕರೂ ಆನಂದ ಆಗೋದಿಲ್ಲದ ಅಂಥ ಅದ್ಭುತ ಆನಂದ ಉಂಟಾಗ್ತದದ. ಒಂದು ಸಣ್ಣ ಮಗು ಸಣ್ಣ ಮಗು ಅದು ದಿವಸ ತುಂಬ ಓಡಾಡಿ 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 ದಣದ ತಾಯಿ ಬಂದು ಸುಮ್ಮನೆ ಒಂದಿಷ್ಟು ಸಾದಾ ಹಾಸಿಗೆ ಹಾಸಿ ಅದಕ್ಕೊಂದಿಷ್ಟು ಹಾಲು ಕುಡಿಸಿ ಈಗ ಮಲಗಿಸಿ ಬೆನ್ನು ಚಪ್ಪರಿಸಿ ಬಿಟ್ರೆ ಅದು ಕಣ್ಣು ಮುಸ್ತದ, ಎಂಥ ಆನಂದ ಪಡ್ತದೆ. Even a millionaire cannot get such the joy. ಯಾರಿಗೆ ಸಾಧ್ಯ? ಒಂದು ಮಗು ತಾಯಿ ಚಪ್ಪರಿಸ್ತಾ ಇರುವಾಗ ಮಲಗಿತು ಅಂದ್ರೆ ಏನು ಆನಂದ ಆಗ್ತದೆ, ಏನು ಸಂತೋಷ ಆಗ್ತದೆ. ಆ ಸಂತೋಷಕ್ಕೆ ಸರಿಸಮವಾದ ಸಂತೋಷ ಯಾರಿಗಾಗ್ಯದ? ಅಷ್ಟು ಅದ್ಭುತ ಆನಂದ ಅದ. ಯಾಕೆ? ಮೈ ದುಡ್ದದ, ಮನಸ್ಸ ಸ್ವಚ್ಛ, ಹಗಲ ಕನಸಿಲ್ಲ, ಮೈಯ ಆಲಸಿ ಅಲ್ಲ. ದಣದ ಮೈಗೆ ಸ್ವಚ್ಛಾದ ಮನಸ್ಸಿಗೆ ಕಣ್ತುಂಬ ನಿದ್ದೆ ಬಂದಾಗ ಸ್ವರ್ಗ ಸಮ ಸೌಖ್ಯ ಉಂಟಾಗ್ತದೆ. ಈ ಸೌಖ್ಯವನ್ನ ಪಡೆಯೋದು ಹೇಗೆ ಸಾಧ್ಯದ? ಯಾರಿಗಾಗ್ತದೆ? ಏನ್ ನಿದ್ರಾ ಸೌಖ್ಯ? ಅದಕ್ಕಾಗಿ ನಾವು ಒಂದು ದುಡ್ಡು ಹಾ ಖರ್ಚು ಮಾಡಬೇಕಾಗಿಲ್ಲ. ಏನ್ ನಿಸರ್ಗ ನಮ ಕರುಣಿಸಿ ಬಿಟ್ಟದದ. ನಿದ್ರೆನೇ ಹೋಗಿಬಿಟ್ರೆ ಇನ್ಸೋಮ್ನಿಯಾ ಆಯಿತು ಅಂದ್ರೆ, ನಿದ್ರೆನೇ ಹೋಗಿಬಿಟ್ರೆ, ಕಣ್ಣಿಗೆ ನಿದ್ರೆನೇ ಬರದೇ ಇದ್ರೆ ಏನು ತಗೊಂಡು ಏನ್ ಮಾಡೋದದ? ಎಂಥ ಆನಂದ! ಸಹಜ ಸಹಜ ಬದುಕಿನೊಳಗ ಸಹಜ ಇಚ್ಛೆಗಳನ್ನ ಪೂರೈಸುವಲ್ಲಿ ಎಷ್ಟು ಅದ್ಭುತ ಆನಂದ ಉಂಟಾಗ್ತದೆ. ಆದ್ರೆ ಮನುಷ್ಯ ಇದಕ್ಕ ಪ್ರಾಶಸ್ತ್ಯ ಕೊಡ್ಲಿಲ್ಲದ.
ಎಂಥ ಆನಂದ! ಇದನ್ನು ಬಿಟ್ಟು ಯಾವ್ಯಾವುದೋ ಆನಂದಕ್ಕಾಗಿ ಹರದ, ಯಾವುದೋ ಆನಂದಕ್ಕಾಗಿ ಹಿಂದ ಹಿಂದ ಹರದ, ಅದೋ ಅದು ಬಿಸಿಲು ಕುದುರೆಯ ಆನಂದವಾಗಿತ್ತದ. ಸುಮ್ಮನೆ.